ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ನಾವು ಯಾರಿಗಾದರೂ ಹೃದಯದಿಂದ ಪ್ರೀತಿ ಕೊಡ್ತೀವಿ, ಆದರೆ ಅವರು ಪ್ರೀತಿಯ ಮೌಲ್ಯದ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವರು ನಗ್ತಾರೆ, ಮಾತನಾಡ್ತಾರೆ, ನಮ್ಮ ಜೊತೆ ಸಮಯ ಕಳೆಯುತ್ತಾರೆ, ಆದರೆ ಒಳಗೆ ನಿನ್ನ ಕಾಳಜಿ, ನಿನ್ನ ನಿಜವಾದ ಭಾವನೆ ಅವರಿಗೆ ತೋರೋದಿಲ್ಲ. ಆದರೆ ಒಂದಿನ ಅವರು ರಿಯಲೈಸ್ ಮಾಡ್ತಾರೆ, ನಾನು ಕಳೆದುಕೊಂಡದ್ದು ಒಬ್ಬ ವ್ಯಕ್ತಿ ಅಲ್ಲ, ಒಂದು ನಿಜವಾದ ಪ್ರೀತಿ ಅಂತ ಹೇಳಿ. ಸ್ನೇಹಿತರೆ ಸ್ನೇಹಿತರೆ ಪ್ರೀತಿಯ ಮೌಲ್ಯ ಎಲ್ಲರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಪ್ರೀತಿ ಅಂದರೆ ವರ್ಡ್ಸ್ ಅಲ್ಲ, ಅದು ಫೀಲಿಂಗ್ಸ್. ಆದರೆ ಹಲವರು ಪ್ರೀತಿಯನ್ನು ಅಟೆನ್ಷನ್ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ತಾರೆ. ಅವರು ನೀನು ಕೊಡೋ ಕಾಳಜಿಯನ್ನು, ನಿನ್ನ ಬದ್ಧತೆಯನ್ನು ಪೊಸೆಸಿವ್ನೆಸ್ ಅಂತ ಅರ್ಥ ಮಾಡ್ಕೊಳ್ತಾರೆ. ನೀನು ದಿನಾಪೂರ ಮಾತನಾಡಿದರೆ ಬೇಸರ, ಮಾತನಾಡಲಿಲ್ಲ ಅಂದರೆ ಇಗ್ನೋರ್ ಮಾಡ್ತೀಯ ಅಂತ ಹೇಳ್ತಾರೆ. ಆದರೆ ನೀನು ಮಾಡಿದ ಪ್ರೀತಿ ನಿಜವಾದದ್ದಾದರೆ ಅದು ಒಂದಿನ ಅವರ ಮನಸ್ಸಿಗೆ ತಾಕುತ್ತದೆ. ಯಾಕಂದರೆ ನಿಜವಾದ ಪ್ರೀತಿ ಕಾಣೋದಿಲ್ಲ ಸ್ನೇಹಿತರೆ, ಅದನ್ನು ಅನುಭವ ಮಾಡಬೇಕು. ಅವರು ನಿನ್ನ ಪ್ರೀತಿಯಲ್ಲಿದ್ದ ಶಾಂತಿಯನ್ನು, ನಿನ್ನ ನಗುವಿನ ಹಿತವನ್ನು, ನಿನ್ನ ಮಾತಿನ ತಾಪವನ್ನು ಮಿಸ್ ಮಾಡ್ಕೊಳ್ತಾರೆ ಖಂಡಿತವಾಗಿಯೂ. ಅವರು ನಿನ್ನಿಂದ ದೂರ ಆದ ಮೇಲೆ ಅರಿವಾಗೋ ಸಮಯ ಬಂದೇ ಬರುತ್ತೆ. ನೀನು ಮೌನವಾಗೋ ದಿನದಿಂದಲೇ ಅವರ ಹೃದಯದಲ್ಲಿ ಖಾಲಿತನ ಶುರುವಾಗುತ್ತೆ. ನಿನ್ನ daily messages, calls, small take care ಇವೆಲ್ಲ ಅವರಿಗೆ ರಿಯಲೈಸ್ ಆಗತ್ತೆ. ನಿಜವಾದ ಕಾಳಜಿ ಯಾರಿಂದ ಬಂದಿತ್ತು ಅಂತ ಗೊತ್ತಾಗತ್ತೆ. ಅವರು ಹೊಸವರ ಜೊತೆ ಸಮಯ ಕಳೆಯಬಹುದು, ಆದರೆ ಮನಸ್ಸು ಆ ಶಾಂತಿಯನ್ನು ಹುಡುಕುತ್ತೆ. ಒಂದು ಸಮಯದ ಬಳಿಕ ಅವರ ಒಳಗೆ ಗಿಲ್ಟ್ ಹುಟ್ಟುತ್ತೆ, ನಾನು ಒಳ್ಳೆಯ ವ್ಯಕ್ತಿಯ ಪ್ರೀತಿಯನ್ನು ಕಳೆದುಕೊಂಡೆ. ಆ ಗಿಲ್ಟಿ ಫೀಲಿಂಗ್ನಿಂದಲೇ ಅವರು ನಿನ್ನ ಮೌಲ್ಯವನ್ನು ಅರ್ಥ ಮಾಡ್ಕೊಳ್ತಾರೆ. ಅವರ ಒಳಗಿನ ಬದಲಾವಣೆ ಕೂಡ ಆಗತ್ತೆ. ಒಮ್ಮೆ ನಿನ್ನ ಅಬ್ಸೆನ್ಸ್ ಅವರಿಗೆ ತಾಕಿದರೆ ಅವರ ಮಾತು ಕಡಿಮೆಯಾಗುತ್ತೆ, ನಗು ಆರ್ಟಿಫಿಷಿಯಲ್ ಆಗತ್ತೆ, ರಾತ್ರಿಗಳಲ್ಲಿ ನಿನ್ನ ನೆನಪು ಹಂಟಿಂಗ್ ಆಗಿ ಬರುತ್ತೆ. ಅವರು ನಿನ್ನ ಪ್ರೊಫೈಲ್ ನೋಡ್ತಾರೆ, ನಿನ್ನ ರೀಲ್ಸ್ ನೋಡ್ತಾರೆ, ಆದರೆ ಮೆಸೇಜ್ ಮಾಡಲು ಧೈರ್ಯ ಇರೋದಿಲ್ಲ ಅವರಿಗೆ. ಅವರೊಳಗೆ ಕಾನ್ಫ್ಲಿಕ್ಟ್ ಶುರುವಾಗುತ್ತೆ, ನಾನು ತಪ್ಪು ಮಾಡಿದೆನಾ ಅಂತ. ಇದು ನಿನ್ನ ವಿಕ್ಟ್ರಿ ಅಲ್ಲ, ಅದು ನಿನ್ನ ಪ್ರೀತಿಯ ಶಕ್ತಿಯಾಗಿರುತ್ತೆ. ನಿಜವಾದ ಪ್ರೀತಿ ಮೌನವಾಗಿದ್ರೂ ಕೂಡ ಅದು ಅವರ ಮನಸ್ಸಿನಲ್ಲಿ ಪ್ರತಿಧ್ವನಿಯಾಗ್ತಾ ಇರುತ್ತೆ. ಅವರು ರಿಗ್ರೆಟ್ ಆಗೋ ಸಮಯ ಬಂದೇ ಬರುತ್ತೆ. ಒಂದು ದಿನ ಅವರು ಬೇರೆಯವರ ಜೊತೆ ಇದ್ದರೂ ಕೂಡ ಮನಸ್ಸು ಹಿಂದಿನ ಕ್ಷಣಗಳಿಗೆ ಹೋಗುತ್ತೆ. ಅವರು ಯೋಚಿಸ್ತಾರೆ, ಅವರಂಥ ಪ್ರೀತಿ ಮತ್ತೆ ಸಿಗೋದಿಲ್ಲ. ಆ ರಿಗ್ರೆಟ್ ಅನ್ನೋದು ಅವರ ಬಾಳಿನ ಭಾಗ ಆಗಿರುತ್ತೆ. ಅವರು ಪ್ರಯತ್ನ ಪಡ್ತಾರೆ ಮೂವ್ ಆನ್ ಆಗೋಕೆ, ಆದರೆ ನಿನ್ನ ಪ್ರೀತಿ ಅವರ ಮನಸ್ಸಿನಲ್ಲಿ ಪರ್ಮನೆಂಟಾಗಿ ಮಾರ್ಕಂತೂ ಆಗಿರುತ್ತೆ. ಅವರು ಲೇಟಾಗಿ ಅರ್ಥ ಮಾಡ್ಕೊಳ್ತಾರೆ, ನೀನು ಪೊಸೆಸಿವ್ ಅಲ್ಲ, ನೀನು ನಿಜವಾಗಿಯೂ ಪ್ರೀತಿಸದೇ ಇರಲಿಲ್ಲ ಅಂತ. ನಿನ್ನ ದಿಕ್ಕಿನಲ್ಲಿ ಬೆಳಕಂತೂ ಬರೋದು ಗ್ಯಾರಂಟಿ. ನೀನು ಅಷ್ಟರೊಳಗೆ ಬದಲಾಗಿ ಹಿಂದಿನ ನೋವು, ಮೌನ ಎಲ್ಲವೂ ನಿನ್ನನ್ನು ಶಕ್ತಿಶಾಲಿಯಾಗಿ ಮಾಡುತ್ತೆ. ನೀನು ಹಳೆಯದನ್ನು ಮರೆಯದೆ ಅದನ್ನು ಲೆಸನ್ ಆಗಿ ತೆಗೆದುಕೊಂಡಿದ್ದೀಯಾ. ಇವಾಗ ನೋಡು ನಿನ್ನ ಶಾಂತಿ ಎಲ್ಲಿದ್ದೀಯಾ. ಯಾಕಂದರೆ ನಿನ್ನ ಪ್ರೀತಿ ಪ್ಯೂರ್ ಆಗಿತ್ತು ಆ್ಯಂಡ್ ಕ್ಲೀನ್ ಆಗಿತ್ತು. ಯೂನಿವರ್ಸ್ ಹೀಗೆ ಮಾಡುತ್ತೆ, ನಿನ್ನ ಪ್ರೀತಿ ವ್ಯರ್ಥ ಆಗೋದಿಲ್ಲ, ಅದು ನಿನಗೆ ಹೊಸ ರೂಪದಲ್ಲಿ ಹಿಂತಿರುಗಿ ಬಂದೇ ಬರುತ್ತೆ, ಬೇರೆ ವ್ಯಕ್ತಿಯ ಮೂಲಕ ಅಥವಾ ನಿನ್ನ ಆಂತರಿಕ ಶಾಂತಿಯ ಮೂಲಕ. ಇನ್ನು ಕೊನೆಯದಾಗಿ ಹೇಳಬೇಕಂದ್ರೆ, ನಿನ್ನ ಪ್ರೀತಿಯ ಬೆಲೆ ಅವರಿಗೆ ಗೊತ್ತಾಗೋ ದಿನ ಖಂಡಿತ ಬಂದೇ ಬರುತ್ತೆ. ಆದರೆ ಆಗ ನೀನು ಹಿಂತಿರುಗಿ ಹೋಗಬೇಡ, ಯಾಕೆಂದರೆ ನಿನ್ನ ಪ್ರೀತಿ ಅವರನ್ನು ಬದಲಿಸ್ತು, ಆದರೆ ನಿನ್ನ ಜೀವನವನ್ನು ಬೆಳಗಿಸ್ತು. ನಿನ್ನ ಹೃದಯ ಮೌನವಾದರೂ ಅದು ಪ್ರೀತಿಯಿಂದ ತುಂಬಿದೆ. ನಿಜವಾದ ಪ್ರೀತಿ ಮರಳಿ ಬರುವುದು ಅದೊಂದು ಬೇರೆ ರೂಪದಲ್ಲಿ. ಸ್ನೇಹಿತರೆ, ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.